ಯತೀಂದ್ರ ಸಿದ್ದರಾಮಯ್ಯ ಆಯ್ತು, ಈಗ ಸಚಿವರ ಸರದಿ. ಮೈಸೂರು ಒಡೆಯರ್ ಕೊಡುಗೆಗಳಿಗೆ ಇದೆಂಥ ಮರ್ಯಾದೆ ಕೊಡ್ತಾ ಇದಾರಪ್ಪ ಇವರೆಲ್ಲ. ಕಾಂಗ್ರೆಸ್ ಸಚಿವರು ಮುಖಂಡರಿಗೆ ಒಡೆಯರು ಅಂತಂದ್ರೆ ಅದ್ಯಾಕಷ್ಟು ಸಿಟ್ಟು ಮೈಸೂರು ಒಡೆಯರು ಅಂತಂದ್ರೆ? ಕೆಆರ್ಎಸ್ ನ ಇತಿಹಾಸವನ್ನೇ ತಿರುಚುವಷ್ಟರ ಮಟ್ಟಿಗಿನ ಸಿಟ್ಟ. ಕೆಆರ್ಎಸ್ ಇತಿಹಾಸ ಕೆದಕಿ ಸಚಿವ ಮಹದೇವಪ್ಪ ದೊಡ್ಡದೊಂದು ವಿವಾದ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಸುಪ್ರಸಿದ್ಧ ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು Tipu Sultan ಅಂತೆ. ಮಹದೇವಪ್ಪ ಅವರ ಹೊಸ ಇತಿಹಾಸದ ಪ್ರಕಾರ Tipu Sultan ಅಂತೆ ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು. ಆದ್ರೆ ಇವತ್ತು ಅದನ್ನ ಹೇಳೋದಕ್ಕೆ ಯಾರಿಗೂ ಧೈರ್ಯವಿಲ್ಲ ಅಂತೆ. Srirangapatna ದಲ್ಲಿ ಸಚಿವ HC Mahadevappa ಕೊಟ್ಟಿರ್ತಕ್ಕಂಥ ಹೇಳಿಕೆ, Nalvadi Krishnaraja ಒಡೆಯರ್ ಅವರ ಪುಣ್ಯ ಸ್ಮರಣೆಯ ದಿನದಂದು ಇಂಥದ್ದೊಂದು ವಿವಾದವನ್ನ ಹುಟ್ಟು ಹಾಕಿದ್ದಾರೆ HC Mahadevappa. ಇಡೀ ನಾಡು ಬೆಳಗಿದ ನೂರಾರು ಬೃಹತ್ ಯೋಜನೆಗಳಿಗೆ ತಮ್ಮ ಬದುಕನ್ನೇ ಒಂದ್ ರೀತಿನಲ್ಲಿ ತ್ಯಾಗ ಮಾಡಿದಂತಹ, ಬದುಕನ್ನ ಸವೆಸಿದಂತಹ Nalvadi Krishnaraja ಒಡೆಯರ್ ಅವರ ಪುಣ್ಯ ಸ್ಮರಣೆಯ ದಿನ ಇದೊಂದು ರೀತಿ ಅವಮಾನ ಅಲ್ವಾ ಅವರಿಗೆ? ಸುಪ್ರಸಿದ್ಧ ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು Tipu Sultan ಅಂತ HC Mahadevappa ಇವತ್ತು ಹೊಸದೊಂದು ಇತಿಹಾಸವನ್ನ ಬರೀತಾ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಈ ಹಿಂದೆ ಸಿದ್ದರಾಮಯ್ಯನವರು Nalvadi Krishnaraja ಒಡೆಯರ್ಗಿಂತ ಹೆಚ್ಚು ಕೊಡುಗೆ ನೀಡಿದ್ದಾರೆ ಮೈಸೂರಿಗೆ ಅಂತ ಹೇಳೋದ್ರ ಮುಖಾಂತರ ಒಂದು ಕ್ಷುಲ್ಲಕ ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ರು. ಈಗ ಮತ್ತೆ ಇನ್ನೋರ್ವ ಸಚಿವ ಈ ರೀತಿ ವಿವಾದ ಹುಟ್ಟು ಹಾಕಿದ್ದಾರೆ.
ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು. ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು. ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನೋ ಗುರುಗಳೇ ನೋಡಿದ್ರ ನೀವು ಕುಮಾರ ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ಹೊಡಿತದೆ, ಎರಡು ಕೇಳ್ಕೊಂಡಿದ್ರಲ್ಲ ಅವರು. ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು. ಫಸ್ಟ್ ಅಡಿಗಲ್ಲು ಹಾಕಿರೋದೇ.
ಈ ಬಗ್ಗೆ ಸಂಸದ Yaduveer Wadiyar ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಕೆಆರ್ಎಸ್ ಅಣೆಕಟ್ಟಿಗೆ ಅಡಿಗಲ್ಲನ್ನು ಹಾಕಿದ್ದು Tipu Sultan ಅಂತೇಳಿ ಇವತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ಜೊತೆಗೆ ಮೈಸೂರು ಮತ್ತು ಕೊಡಗು ಸಂಸದರಾದಂತಹ ಯದುವೀರವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿ ಅವರ ಹೇಳಿಕೆ ಗಮನಿಸಿದ್ರೆ ಸರ್, ನಿಮ್ಮ ಮೊದಲ ಪ್ರತಿಕ್ರಿಯೆ ಸರ್ ಇದು?
ಇಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಏನು ಸಾಮಾಜಿಕ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದ ಶ್ರೀ ಮಹದೇವಪ್ಪನವರು ಹೇಳಿರ್ತಕ್ಕಂಥ ಮಾತು ನಮ್ಮ ಗಮನಕ್ಕೆ ಬಂದಿದೆ. Tipu Sultan KRSಗೆ ಕನ್ನಂಬಾಡಿ ಕಟ್ಟೆಗೆ ಅಡಿಪಾಯವನ್ನು ಅವರೇ ನೆಟ್ಟಿದ್ದು ಅಂತ ಅವರು ಅವರ ಭಾಷಣೆಯಲ್ಲಿ ಹೇಳಿರ್ತಕ್ಕಂಥದ್ದು ಬಹಳ ಹಾಸ್ಯಾಸ್ಪದ ಅಂತ ನನ್ನ ಒಂದು ಅಭಿಪ್ರಾಯ. ಕಾರಣ ಒಂದೇ, ಇದಕ್ಕೆ ಯಾವುದೇ ರೀತಿಯ ಸಾಕ್ಷಿ ಇಲ್ಲ. ಕಾಂಗ್ರೆಸ್ಸಿನ ಪಕ್ಷ ಅವರು ಇಡೀ ಏನು 75 ವರ್ಷದ ಒಂದು ಇತಿಹಾಸ, ಸ್ವಾತಂತ್ರ್ಯ ಆಗಿದ ನಂತರ ನಮ್ಮ ಭಾರತೀಯ ಇತಿಹಾಸವನ್ನು ಅದನ್ನ ಅವ್ರಿಗೆ ಇಷ್ಟ ಆಗಿರ್ತಕ್ಕಂಥ ಒಂದು ನಿರೂಪಣೆ ಮಾಡೋದ್ರಲ್ಲಿ ಏನು ಸಾಕ್ಷಿ ಸಹಿತ ಅಲ್ಲ, ಅವ್ರಿಗೆ ಇಷ್ಟವಂತ ನಿರೂಪಣೆಯ ಒಂದು ದಾರಿಯಲ್ಲಿ ತರ್ತಾ ಬಂದಿದ್ದಾರೆ. ಇದು ನಾವು ವಿರೋಧ ಮಾಡಬೇಕಾಗಿದೆ. ಸಾಕ್ಷಿ ಸಹಿತ ಇತಿಹಾಸವನ್ನು ನಮ್ಮ ಮಕ್ಕಳ ಮುಂದೆ, ನಮ್ಮ ವಿದ್ಯಾರ್ಥಿ ಮುಂದೆ ಮತ್ತು ಸಾಮಾನ್ಯರ ಮುಂದೆ ಇಡಬೇಕಾಗಿರ್ತಕ್ಕಂಥದ್ದು ಎಲ್ಲಕ್ಕಿಂತ ಮುಖ್ಯ. ಕನ್ನಂಬಾಡಿ ಕಟ್ಟೆ ಅಡಿಪಾಯ ಯಾರಿಟ್ಟಿದ್ದು, ಯಾರ ಕಾಲದಲ್ಲಿ ಕೆಲಸ ಆಯಿತು, ನಂತರ ಅದರ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಎಲ್ಲರ ರೀತಿಯ ಒಂದು ವಿಸ್ತಾರವಾದಂಥ ಒಂದು ಇತಿಹಾಸ ಇದೆ. ಜೊತೆಗೆ ಬಹಳ ಸ್ಪಷ್ಟವಾದಂತಹ ಇತಿಹಾಸ ಇದೆ. ಇದು ತಮಗೆ ಸೂಕ್ತವಾದಂತಹ ಇತಿಹಾಸ ಅಥವಾ ಸೂಕ್ತವಾದಂತಹ ನಿರೂಪಣೆಗೆ ತಕ್ಕಂತೆ ನಿಮ್ಮದೇ ಆದಂತಹ ಇತಿಹಾಸ ನೀವು ಸೃಷ್ಟಿ ಮಾಡೋದಕ್ಕಾಗಲ್ಲ. ಸಾಕ್ಷಿ ಸಹಿತ ಇತಿಹಾಸವನ್ನು ಕೊಡಬೇಕಾಗಿದೆ. ಜೊತೆಗೆ ತಮ್ಮ ಏನು ಮತದಾರರನ್ನು ಓಲೈಸೋದಿಕ್ಕೆ ಈ ಒಂದು ಅಲ್ಪಸಂಖ್ಯಾತರ ತುಷ್ಟೀಕರಣ ದೃಷ್ಟಿಯಿಂದ ನೀವೇನು ಯಾವುದೋ ಒಂದು ಬೇರೆ ಇತಿಹಾಸ ತೋರಿಸುವ ಅವಶ್ಯಕತೆ ಇಲ್ಲ. ಅನೇಕರಿದ್ದಾರೆ ಅಲ್ಪಸಂಖ್ಯಾತರ ಅನೇಕ ಸಮುದಾಯಗಳಲ್ಲಿ ನಮ್ಮ ಭಾರತಕ್ಕೆ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥದ್ದು ಅನೇಕರಿದ್ದಾರೆ. ಅವ್ರನ್ನ ಉಲ್ಲೇಖ ಮಾಡಿ ಅವರಿಂದ ಆ ಒಂದು ಸಮುದಾಯಕ್ಕೆ ನೀವು ಸ್ಫೂರ್ತಿ ಕೊಡುವಂಥದ್ದು ಅಥವಾ ನೀವು ಅವ್ರಿಗೆ ಪ್ರೇರಣೆಯಾಗಿ ನೀವು ತೋರಿಸಬೇಕಾಗಿದ್ರೆ ಅವರೆಲ್ಲರನ್ನೂ ದಯವಿಟ್ಟು ತೋರಿಸಿ.
ಮಹದೇವಪ್ಪನವರಿಗೆ ಇತಿಹಾಸ ತಿಳಿಸುವಂತ ಕೆಲಸವನ್ನ ಮಾಡ್ತೀರಾ ಹೇಗೆ ಸರ್ ಅಂತ?
ನಾನು ಯಾರಿಗೂ ಇತಿಹಾಸ ತಿಳಿಸುವಂಥದ್ದು ನನ್ನ ಜವಾಬ್ದಾರಿ ಅಲ್ಲ. ಇತಿಹಾಸ ಪುಸ್ತಕದಲ್ಲಿದೆ, ಸಾಕ್ಷಿ ಸಹಿತ ಅನೇಕ ತಜ್ಞರು, ಇತಿಹಾಸದ ತಜ್ಞರು, ಏನು ಪ್ರೊಫೆಸರ್ಗಳಿರ್ಬೋದು, ಶಿಕ್ಷಕರಿರ್ಬೋದು, ಅವರು ಆಗಲೇ ಅದನ್ನ ಬಹಳ ಸ್ಪಷ್ಟವಾಗಿ ಅನೇಕ ಪುಸ್ತಕಗಳ ಮೂಲಕ ಇರ್ಬೋದು, ಬೇರೆ ಬೇರೆ ಮಾಧ್ಯಮದ ಮೂಲಕ ಅವ್ರು ಆಗಲೇ ಇದೆ ಅಲ್ಲಿ ಅವ್ರಿಗೆ ಹೋಗೋ ಉಲ್ಲೇಖ ಮಾಡೋದ್ರಲ್ಲಿ ನಾವೇನು ಅವ್ರಿಗೇನು ಇತಿಹಾಸ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್, ಅವ್ರು ಇನ್ನೂ ಮುಂದುವರೆದು ಹೇಳಿದ್ದಾರೆ ಸರ್, ಒಂದು ಆಗಿನ ಕಾಲದಲ್ಲಿ ಒಂದ್ ಕಡೆ ಗಂಟೆ ಸತ್ ಕೇಳಿಸ್ತಾ ಇತ್ತು, ಒಂದ್ ಕಡೆ ಅಲ್ಲೋ ಅಕ್ಬರ ಸತ್ ಕೇಳಿಸ್ತಾ ಇದ್ರು, ಆದ್ರೆ ಎಲ್ಲರೂ ಕೂಡ ಶಾಂತಿ ಇಲ್ದಿರ್ತಾ ಇದ್ರು. ಈಗ ಅದು ಸಖತ್ ಗಲಾಟೆ ಆಗ್ತಾ ಇದೆ ಅಂತ ಹೇಳಿ.
ಇನ್ನಂತ ನನ್ನ ಅಗೇನ್ ಇದನ್ನು ಕೂಡ ಬಹಳ ಹಾಸ್ಯಾಸ್ಪದವಾದಂತಹ ಒಂದು ಹೇಳಿಕೆ. Tipu Sultan ಇನ ಕಾಲದ ಇತಿಹಾಸ ಎಲ್ಲರಿಗೂ ಗೊತ್ತಿದೆ, ನಾವು ಉಲ್ಲೇಖ ಮಾಡಬಹುದು, ಸಾಕ್ಷಿ ಸಹಿತ ಎಲ್ಲ ಇತಿಹಾಸವನ್ನು ನಿಮ್ಮ ಮುಂದೆ ಇಡ್ಬೋದು. ಆದರೆ ನಾವೇನು ಇಲ್ಲಿ ಅದನ್ನ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅವ್ರ ಸಮಯದಲ್ಲಿ ಮಂಡ್ಯಂ ಅಯ್ಯಂಗಾರ್ಸ್ ಇರ್ಬೋದು, ಅವ್ರನ್ನ 2000 ಜನನ ಕೊಲೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಕೊಡಗಿನ ನಿವಾಸಿ ಮೂಲತಃ ಎದ್ದಿದ್ದು ಏನೋ ಕೊಡವರು, ಅವರ ಒಂದು ಸಂಪೂರ್ಣವಾದಂಥ ಜೆನೋಸೈಡ್ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಮಲಬಾರಲ್ಲಿ, ನಮ್ಮ ಕೋಸ್ಟ್ನಲ್ಲಿ, ಮಂಗಳೂರಲ್ಲಿ ನಮ್ಮ ಕ್ರಿಶ್ಚಿಯನ್ಸ್ ಇದ್ದಿದ್ದು ಮತ್ತೆ ಅವ್ರಿಗೆ ಒಂದು ಐತಿಹಾಸಿಕ ಚರ್ಚ್ ಅನ್ನು ಕೂಡ ಅದನ್ನ ಒಂದು ಕೆಡವಿದ್ದು ಉಲ್ಲೇಖ ಇರ್ಬೋದು, ಮತ್ತೆ ಅಲ್ಲಿ ನಂತರ ಕ್ರಿಶ್ಚಿಯನ್ಗಳು ಅವ್ರಿಗೆ ಏನು ಸಂಕಷ್ಟಗಳು ಅನುಭವಿಸಬೇಕಾಗಿತ್ತು, ಸಂಕಷ್ಟಗಳ ಹೇಳೋದು ಅದು ಕಡಿಮೆ. ಅವ್ರು ನಿಜಕ್ಕೂ ಒಂದು ಟಾರ್ಚರ್ ಮಾಡಿ ಅಲ್ಲಿಂದ ಮಂಗಳೂರಿಂದ ಇಲ್ಲಿವರೆಗೆ ಕರ್ಕೊಂಡು ಬಂದಿರತಕ್ಕಂಥದ್ದು ಏನು ಆ ಒಂದು ಕಷ್ಟವಾದಂಥ ನಿಜಕ್ಕೂ ಸಂಕಷ್ಟವಾದ ಆಗಿನ ಕಾಲದಲ್ಲಿ ಅದೆಲ್ಲ ಅವ್ರು ಅನುಭವಿಸಿರ್ತಕ್ಕಂಥದ್ದು ಎಷ್ಟು ಟಿಪ್ಪು ಬರ್ದಿರೋದೇ ಉಲ್ಲೇಖ ಇದೆ, ಅವ್ರದೇ ಬರ್ದಿರ್ತಕ್ಕಂಥ ಅವರ ಕನ್ಸುಗಳಿದಾವೆ, ಅದೆಲ್ಲಾನು ಕೂಡ ನಾವು ಉಲ್ಲೇಖ ಮಾಡಿದ್ರೆ ನಿಜವಾದ ಇತಿಹಾಸ ನಮಗೆ ಗೊತ್ತಾಗುತ್ತೆ.
ಟಿಪ್ಪು ಒಬ್ಬ ಸ್ವತಂತ್ರ ಸೇನಾನಿ ಅಂತ ಹೇಳಿ ಇವತ್ತು ಅವರಿಗೆ ಆ ಒಂದು ಭಾಷೆಯಲ್ಲಿ ಕೂಡ ಮಾತಾಡಿದ್ದಾರೆ ಸರ್.
ಟಿಪ್ಪು ತಮ್ಮ ರಾಜ್ಯ, ತಮ್ಮ ಏನು ಅವ್ರ ತಂದೆಯವರು ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನು ರಕ್ಷಣೆ ಮಾಡೋದ್ರಲ್ಲಿ ಹೋರಾಟವನ್ನು ಮಾಡಿದ್ದು.
ಅಂದ್ರೆ ಪ್ರತಿ ಬಾರಿ ಕೂಡ Tipu Sultan ವಿಚಾರ ಉಟ್ಕೊಂಡು ಈ ರೀತಿಯಾಗಿ ಅಂದ್ರೆ ರಾಜರ ಕೊಡುಗೆಗಳೆಲ್ಲ ಹೋಲಿಕೆ ಮಾಡುವುದು ಒಂದ್ ಕಡೆ ಮಾತಾಡ್ತಾರೆ, ಈಗ Tipu Sultan ಅಣೆಕಟ್ಟು ಕಟ್ಟಿದ್ದು ಒಂದ್ ಕಡೆ ಮಾತಾಡ್ತಾರೆ. ಇದೆಷ್ಟರ ಮಟ್ಟಿಗೆ ಸರಿ ಅಲ್ಲುತ್ತೆ ಸರ್?
ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇತಿಹಾಸ ಸಾಕ್ಷಿ ಸಹಿತ ನೀವು ಕೊಡಬೇಕಾಗಿದೆ, ಇತಿಹಾಸ ತಜ್ಞರು ಕೊಡಬೇಕಾಗಿರುತ್ತೆ. ರಾಜಕಾರಣಿಗಳು ತಮ್ಮ ರಾಜಕೀಯಕ್ಕೆ ಅನುಕೂಲ ಆಗುವಂಥದ್ದು ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ. ನಾನು ಅದಕ್ಕೆ ಮಾಡಕ್ ಹೋಗಲ್ಲ. ಇತಿಹಾಸ ಆಗ್ಲೇ ತಜ್ಞರು ಹೇಳಿದ್ದಾರೆ, ಇದು ತಜ್ಞರು ಕೂಡ ಉಲ್ಲೇಖ ಮಾಡೋ ರೀತಿಯಲ್ಲಿ ಸೂಕ್ತವಾದಂತಹ ಉತ್ತರವನ್ನು ಕೊಡ್ತಾರೆ.
ಇದಿಷ್ಟು ಸಂಸದರಾದಂತಹ ಯದುವೀರ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರಳ್ಳಿ, republic kannada, ಮೈಸೂರು.
ಯತೀಂದ್ರ ಸಿದ್ದರಾಮಯ್ಯ ಆಯ್ತು, ಈಗ ಸಚಿವರ ಸರದಿ. ಮೈಸೂರು ಒಡೆಯರ್ ಕೊಡುಗೆಗಳಿಗೆ ಇದೆಂಥ ಮರ್ಯಾದೆ ಕೊಡ್ತಾ ಇದಾರಪ್ಪ ಇವರೆಲ್ಲ. ಕಾಂಗ್ರೆಸ್ ಸಚಿವರು ಮುಖಂಡರಿಗೆ ಒಡೆಯರು ಅಂತಂದ್ರೆ ಅದ್ಯಾಕಷ್ಟು ಸಿಟ್ಟು ಮೈಸೂರು ಒಡೆಯರು ಅಂತಂದ್ರೆ? ಕೆಆರ್ಎಸ್ ನ ಇತಿಹಾಸವನ್ನೇ ತಿರುಚುವಷ್ಟರ ಮಟ್ಟಿಗಿನ ಸಿಟ್ಟ. ಕೆಆರ್ಎಸ್ ಇತಿಹಾಸ ಕೆದಕಿ ಸಚಿವ ಮಹದೇವಪ್ಪ ದೊಡ್ಡದೊಂದು ವಿವಾದ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಸುಪ್ರಸಿದ್ಧ ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು Tipu Sultan ಅಂತೆ. ಮಹದೇವಪ್ಪ ಅವರ ಹೊಸ ಇತಿಹಾಸದ ಪ್ರಕಾರ Tipu Sultan ಅಂತೆ ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು, ಆದ್ರೆ ಇವತ್ತು ಅದನ್ನ ಹೇಳೋದಕ್ಕೆ ಯಾರಿಗೂ ಧೈರ್ಯವಿಲ್ಲ ಅಂತೆ. Srirangapatna ದಲ್ಲಿ ಸಚಿವ HC Mahadevappa ಕೊಟ್ಟಿರ್ತಕ್ಕಂಥ ಹೇಳಿಕೆ Nalvadi Krishnaraja ಒಡೆಯರ್ ಅವರ ಪುಣ್ಯ ಸ್ಮರಣೆಯ ದಿನದಂದು ಇಂಥದ್ದೊಂದು ವಿವಾದವನ್ನ ಹುಟ್ಟು ಹಾಕಿದ್ದಾರೆ HC Mahadevappa. ಇಡೀ ನಾಡು ಬೆಳಗಿದ ನೂರಾರು ಬೃಹತ್ ಯೋಜನೆಗಳಿಗೆ ತಮ್ಮ ಬದುಕನ್ನೇ ಒಂದ್ ರೀತಿನಲ್ಲಿ ತ್ಯಾಗ ಮಾಡಿದಂತಹ, ಬದುಕನ್ನ ಸವೆಸಿದಂತಹ Nalvadi Krishnaraja ಒಡೆಯರ್ ಅವರ ಪುಣ್ಯ ಸ್ಮರಣೆಯ ದಿನ ಇದೊಂದು ರೀತಿ ಅವಮಾನ ಅಲ್ವಾ ಅವರಿಗೆ? ಸುಪ್ರಸಿದ್ಧ ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು Tipu Sultan ಅಂತ HC Mahadevappa ಇವತ್ತು ಹೊಸದೊಂದು ಇತಿಹಾಸವನ್ನ ಬರೀತಾ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಈ ಹಿಂದೆ ಸಿದ್ದರಾಮಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಹೆಚ್ಚು ಕೊಡುಗೆ ನೀಡಿದ್ದಾರೆ ಮೈಸೂರಿಗೆ ಅಂತ ಹೇಳೋದ್ರ ಮುಖಾಂತರ ಒಂದು ಕ್ಷುಲ್ಲಕ ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ರು. ಈಗ ಮತ್ತೆ ಇನ್ನೋರ್ವ ಸಚಿವ ಈ ರೀತಿ ವಿವಾದ ಹುಟ್ಟು ಹಾಕಿದ್ದಾರೆ.
ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು. ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು. ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನೋ ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ಹೊಡಿತದೆ, ಎರಡು ಕೇಳ್ಕೊಂಡಿದ್ರಲ್ಲ ಅವರು. ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು. ಫಸ್ಟ್ ಅಡಿಗಲ್ಲು ಹಾಕಿರೋದೇ.
ಈ ಬಗ್ಗೆ ಸಂಸದ Yaduveer Wadiyar ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಕೆಆರ್ಎಸ್ ಅಣೆಕಟ್ಟಿಗೆ ಅಡಿಗಲ್ಲನ್ನು ಹಾಕಿದ್ದು Tipu Sultan ಅಂತೇಳಿ ಇವತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ H.C. Mahadevappa ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಮೈಸೂರು ಮತ್ತು ಕೊಡಗು ಸಂಸದರಾದಂತಹ ಯದುವೀರ್ ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಬಹಳ ಪ್ರಮುಖವಾಗಿ ಅವರ ಹೇಳಿಕೆ ಗಮನಿಸಿದ್ರೆ ಸರ್, ನಿಮ್ಮ ಮೊದಲ ಪ್ರತಿಕ್ರಿಯೆ ಸರ್ ಇದು?
ಇಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಏನು ಸಾಮಾಜಿಕ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದ ಶ್ರೀ ಮಹದೇವಪ್ಪನವರು ಹೇಳಿರ್ತಕ್ಕಂಥ ಮಾತು ನಮ್ಮ ಗಮನಕ್ಕೆ ಬಂದಿದೆ. Tipu Sultan KRSಗೆ ಕನ್ನಂಬಾಡಿ ಕಟ್ಟೆಗೆ ಅಡಿಪಾಯವನ್ನು ಅವರೇ ನೆಟ್ಟಿದ್ದು ಅಂತ ಅವರು ಅವರ ಭಾಷಣದಲ್ಲಿ ಹೇಳಿರ್ತಕ್ಕಂಥದ್ದು ಬಹಳ ಹಾಸ್ಯಾಸ್ಪದ ಅಂತ ನನ್ನ ಒಂದು ಅಭಿಪ್ರಾಯ. ಕಾರಣ ಒಂದೇ, ಇದಕ್ಕೆ ಯಾವುದೇ ರೀತಿಯ ಸಾಕ್ಷಿ ಇಲ್ಲ. ಕಾಂಗ್ರೆಸ್ಸಿನ ಪಕ್ಷ ಅವರು ಇಡೀ ಏನು 75 ವರ್ಷದ ಒಂದು ಇತಿಹಾಸ, ಸ್ವಾತಂತ್ರ್ಯ ಆಗಿದ ನಂತರ ನಮ್ಮ ಭಾರತೀಯ ಇತಿಹಾಸವನ್ನು ಅದನ್ನ ಅವ್ರಿಗೆ ಇಷ್ಟ ಆಗಿರ್ತಕ್ಕಂಥ ಒಂದು ನಿರೂಪಣೆ ಮಾಡೋದ್ರಲ್ಲಿ ಏನು ಸಾಕ್ಷಿ ಸಹಿತ ಅಲ್ಲ, ಅವ್ರಿಗೆ ಇಷ್ಟವಂತ ನಿರೂಪಣೆಯ ಒಂದು ದಾರಿಯಲ್ಲಿ ತರ್ತಾ ಬಂದಿದ್ದಾರೆ. ಇದು ನಾವು ವಿರೋಧ ಮಾಡಬೇಕಾಗಿದೆ. ಸಾಕ್ಷಿ ಸಹಿತ ಇತಿಹಾಸವನ್ನು ನಮ್ಮ ಮಕ್ಕಳ ಮುಂದೆ, ನಮ್ಮ ವಿದ್ಯಾರ್ಥಿ ಮುಂದೆ ಮತ್ತು ಸಾಮಾನ್ಯರ ಮುಂದೆ ಇಡಬೇಕಾಗಿರ್ತಕ್ಕಂಥದ್ದು ಎಲ್ಲಕ್ಕಿಂತ ಮುಖ್ಯ. ಕನ್ನಂಬಾಡಿ ಕಟ್ಟೆ ಅಡಿಪಾಯ ಯಾರಿಟ್ಟಿದ್ದು, ಯಾರ ಕಾಲದಲ್ಲಿ ಕೆಲಸ ಆಯಿತು, ನಂತರ ಅದರ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಎಲ್ಲರ ರೀತಿಯ ಒಂದು ವಿಸ್ತಾರವಾದಂಥ ಒಂದು ಇತಿಹಾಸ ಇದೆ. ಜೊತೆಗೆ ಬಹಳ ಸ್ಪಷ್ಟವಾದಂತಹ ಇತಿಹಾಸ ಇದೆ. ಇದು ತಮಗೆ ಸೂಕ್ತವಾದಂತಹ ಇತಿಹಾಸ ಅಥವಾ ಸೂಕ್ತವಾದಂತಹ ನಿರೂಪಣೆಗೆ ತಕ್ಕಂತೆ ನಿಮ್ಮದೇ ಆದಂತಹ ಇತಿಹಾಸ ನೀವು ಸೃಷ್ಟಿ ಮಾಡೋದಕ್ಕಾಗಲ್ಲ. ಸಾಕ್ಷಿ ಸಹಿತ ಇತಿಹಾಸವನ್ನು ಕೊಡಬೇಕಾಗಿದೆ. ಜೊತೆಗೆ ತಮ್ಮ ಏನು ಮತದಾರರನ್ನು ಓಲೈಸೋದಿಕ್ಕೆ ಈ ಒಂದು ಅಲ್ಪಸಂಖ್ಯಾತರ ತುಷ್ಟೀಕರಣ ದೃಷ್ಟಿಯಿಂದ ನೀವೇನು ಯಾವುದೋ ಒಂದು ಬೇರೆ ಇತಿಹಾಸ ತೋರಿಸೋ ಅವಶ್ಯಕತೆ ಇಲ್ಲ. ಅನೇಕರಿದ್ದಾರೆ ಅಲ್ಪಸಂಖ್ಯಾತರ ಅನೇಕ ಸಮುದಾಯಗಳಲ್ಲಿ ನಮ್ಮ ಭಾರತಕ್ಕೆ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥದ್ದು ಅನೇಕರಿದ್ದಾರೆ. ಅವ್ರನ್ನ ಉಲ್ಲೇಖ ಮಾಡಿ ಅವರಿಂದ ಆ ಒಂದು ಸಮುದಾಯಕ್ಕೆ ನೀವು ಸ್ಫೂರ್ತಿ ಕೊಡುವಂಥದ್ದು ಅಥವಾ ನೀವು ಅವ್ರಿಗೆ ಪ್ರೇರಣೆಯಾಗಿ ನೀವು ತೋರಿಸಬೇಕಾಗಿದ್ರೆ ಅವರೆಲ್ಲರನ್ನೂ ದಯವಿಟ್ಟು ತೋರಿಸಿ.
ಮಹದೇವಪ್ಪನವ್ರಿಗೆ ಇತಿಹಾಸ ತಿಳಿಸುವಂತ ಕೆಲಸವನ್ನ ಮಾಡ್ತೀರಾ ಹೇಗೆ ಸರ್ ಅಂತ?
ನಾನು ಯಾರಿಗೂ ಇತಿಹಾಸ ತಿಳಿಸುವಂಥದ್ದು ನನ್ನ ಜವಾಬ್ದಾರಿ ಅಲ್ಲ. ಇತಿಹಾಸ ಪುಸ್ತಕದಲ್ಲಿದೆ, ಸಾಕ್ಷಿ ಸಹಿತ ಅನೇಕ ತಜ್ಞರು, ಇತಿಹಾಸದ ತಜ್ಞರು, ಏನು ಪ್ರೊಫೆಸರ್ಗಳಿರ್ಬೋದು, ಶಿಕ್ಷಕರಿರ್ಬೋದು, ಅವರು ಆಗಲೇ ಅದನ್ನ ಬಹಳ ಸ್ಪಷ್ಟವಾಗಿ ಅನೇಕ ಪುಸ್ತಕಗಳ ಮೂಲಕ ಇರ್ಬೋದು, ಬೇರೆ ಬೇರೆ ಮಾಧ್ಯಮದ ಮೂಲಕ ಅವರು ಆಗಲೇ ಇದೇ ಅಲ್ಲಿ ಅವ್ರಿಗೆ ಹೋಗೋ ಉಲ್ಲೇಖ ಮಾಡೋದ್ರಲ್ಲಿ ನಾವೇನು ಅವ್ರಿಗೇನು ಇತಿಹಾಸ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಸರ್, ಅವ್ರು ಇನ್ನೂ ಮುಂದುವರೆದು ಹೇಳಿದ್ದಾರೆ ಸರ್, ಒಂದು ಆಗಿನ ಕಾಲದಲ್ಲಿ ಒಂದ್ ಕಡೆ ಗಂಟೆ ಸತ್ ಕೇಳಿಸ್ತಾ ಇತ್ತು, ಒಂದ್ ಕಡೆ ಅಲ್ಲೋ ಅಕ್ಬರ ಸತ್ ಕೇಳಿಸ್ತಾ ಇದ್ರು, ಆದ್ರೆ ಎಲ್ಲರೂ ಕೂಡ ಶಾಂತಿ ಇಲ್ದಿರ್ತಾ ಇದ್ರು. ಈಗ ಅದು ಸಖತ್ ಗಲಾಟೆ ಆಗ್ತಾ ಇದೆ ಅಂತ ಹೇಳಿ.
ಇನ್ನಂತ ನನ್ನ ಅಗೇನ್ ಇದನ್ನು ಕೂಡ ಬಹಳ ಹಾಸ್ಯಾಸ್ಪದವಾದಂತಹ ಒಂದು ಹೇಳಿಕೆ. ಟಿಪ್ಪು ಸುಲ್ತಾನಿನ ಕಾಲದ ಇತಿಹಾಸ ಎಲ್ಲರಿಗೂ ಗೊತ್ತಿದೆ, ನಾವು ಉಲ್ಲೇಖ ಮಾಡಬಹುದು, ಸಾಕ್ಷಿ ಸಹಿತ ಎಲ್ಲ ಇತಿಹಾಸವನ್ನು ನಿಮ್ಮ ಮುಂದೆ ಇಡ್ಬೋದು. ಆದರೆ ನಾವೇನು ಇಲ್ಲಿ ಅದನ್ನ ಚರ್ಚೆ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅವ್ರ ಸಮಯದಲ್ಲಿ ಮಂಡ್ಯಂ ಅಯ್ಯಂಗಾರ್ಸ್ ಇರ್ಬೋದು, ಅವ್ರನ್ನ 2000 ಜನನ ಕೊಲೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಕೊಡಗಿನ ನಿವಾಸಿ ಮೂಲತಃ ಇದ್ದಿದ್ದು ಏನು ಕೊಡವರು, ಅವರ ಒಂದು ಸಂಪೂರ್ಣವಾದಂಥ ಜೆನೋಸೈಡ್ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಮಲಬಾರಲ್ಲಿ, ನಮ್ಮ ಕೋಸ್ಟ್ನಲ್ಲಿ, ಮಂಗಳೂರಲ್ಲಿ ನಮ್ಮ ಕ್ರಿಶ್ಚಿಯನ್ಸ್ ಇದ್ದಿದ್ದು ಮತ್ತೆ ಅವ್ರಿಗೆ ಒಂದು ಐತಿಹಾಸಿಕ ಚರ್ಚ್ ಅನ್ನು ಕೂಡ ಅದನ್ನ ಒಂದು ಕೆಡವಿದ್ದು ಉಲ್ಲೇಖ ಇರ್ಬೋದು. ಮತ್ತೆ ಅಲ್ಲಿ ನಂತರ ಕ್ರಿಶ್ಚಿಯನ್ಗಳು ಅವ್ರಿಗೆ ಏನು ಸಂಕಷ್ಟಗಳು ಅನುಭವಿಸಬೇಕಾಗಿತ್ತು, ಸಂಕಷ್ಟಗಳು ಹೇಳೋದು ಅದು ಕಡಿಮೆ, ಅವ್ರು ನಿಜಕ್ಕೂ ಒಂದು ಟಾರ್ಚರ್ ಮಾಡಿ ಅಲ್ಲಿಂದ ಮಂಗಳೂರಿಂದ ಇಲ್ಲಿವರೆಗೆ ಕರ್ಕೊಂಡು ಬಂದಿರತಕ್ಕಂಥದ್ದು ಏನು ಆ ಒಂದು ಕಷ್ಟವಾದಂಥ ನಿಜಕ್ಕೂ ಸಂಕಷ್ಟಗಳಿದ ಆಗಿನ ಕಾಲದಲ್ಲಿ ಅದೆಲ್ಲ ಅವ್ರು ಅನುಭವಿಸಿರ್ತಕ್ಕಂಥದ್ದು ಎಷ್ಟು ಟಿಪ್ಪು ಬರ್ದಿರೋದೇ ಉಲ್ಲೇಖ ಇದೆ, ಅವ್ರದೇ ಬರ್ದಿರ್ತಕ್ಕಂಥ ಅವರ ಕನ್ಸುಗಳಿದಾವೆ, ಅದೆಲ್ಲಾನು ಕೂಡ ನಾವು ಉಲ್ಲೇಖ ಮಾಡಿದ್ರೆ ನಿಜವಾದ ಇತಿಹಾಸ ನಮಗೆ ಗೊತ್ತಾಗುತ್ತೆ.
ಟಿಪ್ಪು ಒಬ್ಬ ಸ್ವತಂತ್ರ ಸೇನಾನಿ ಅಂತ ಹೇಳಿ ಇವತ್ತು ಅವರಿಗೆ ಆ ಒಂದು ಭಾಷೆಯಲ್ಲಿ ಕೂಡ ಮಾತಾಡಿದ್ದಾರೆ ಸರ್.
ಟಿಪ್ಪು ತಮ್ಮ ರಾಜ್ಯ, ತಮ್ಮ ಏನು ಅವ್ರ ತಂದೆಯವರು ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನು ರಕ್ಷಣೆ ಮಾಡೋದ್ರಲ್ಲಿ ಹೋರಾಟವನ್ನು ಮಾಡಿದ್ದು.
ಅಂದ್ರೆ ಪ್ರತಿ ಬಾರಿ ಕೂಡ Tipu Sultan ವಿಚಾರ ಉಟ್ಕೊಂಡು ಈ ರೀತಿಯಾಗಿ ಅಂದ್ರೆ ರಾಜರ ಕೊಡುಗೆಗಳೆಲ್ಲ ಹೋಲಿಕೆ ಮಾಡುವುದು ಒಂದ್ ಕಡೆ ಮಾತಾಡ್ತಾರೆ, ಈಗ Tipu Sultan ಹಳೆ ಕಟ್ಟಿದ್ದು ಒಂದ್ ಕಡೆ ಮಾತಾಡ್ತಾರೆ. ಇದೆಷ್ಟರ ಮಟ್ಟಿಗೆ ಸರಿಯಲ್ಲುತ್ತೆ ಸರ್?
ನಾನು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇತಿಹಾಸ ಸಾಕ್ಷಿ ಸಹಿತ ನೀವು ಕೊಡಬೇಕಾಗಿದೆ, ಇತಿಹಾಸ ತಜ್ಞರು ಕೊಡಬೇಕಾಗಿರುತ್ತೆ. ರಾಜಕಾರಣಿಗಳು ತಮ್ಮ ರಾಜಕೀಯಕ್ಕೆ ಅನುಕೂಲ ಆಗುವಂಥದ್ದು ಇತಿಹಾಸ ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ. ನಾನು ಅದಕ್ಕೆ ಮಾಡಕ್ ಹೋಗಲ್ಲ. ಇತಿಹಾಸ ಆಗಲೇ ತಜ್ಞರು ಹೇಳಿದ್ದಾರೆ, ಇದು ತಜ್ಞರು ಕೂಡ ಉಲ್ಲೇಖ ಮಾಡೋ ರೀತಿಯಲ್ಲಿ ಸೂಕ್ತವಾದಂಥ ಉತ್ತರವನ್ನು ಕೊಡ್ತಾರೆ.
ಇದಿಷ್ಟು ಸಂಸದರಾದಂತಹ ಯದುವೀರ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರಳ್ಳಿ, republic kannada, ಮೈಸೂರು.